ಚಿಕ್ಕೋಡಿಯಲ್ಲಿ ಪೂಜ್ಯ ಮರಾಠ ಜಗದ್ಗುರು ವೇದಾಂತಾಚಾರ್ಯ ಶ್ರೀ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮರಾಠ ಸಮುದಾಯದ ಜ್ಞಾನೋದಯ ಮತ್ತು ಚಿಂತನ ಸಭೆ ನಡೆಯಿತು. ಚಿಕ್ಕೋಡಿ ತಾಲೂಕಿನ ಚಿಕ್ಕೋಡಿ ನಗರದಲ್ಲಿ ಶ್ರೀ ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿ ಹೊಸಪೇಟೆ ಗಲ್ಲಿಯ ಶ್ರೀ ಮೈಲಿ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ಆಧ್ಯಾತ್ಮಿಕ ಪ್ರವಚನ ನೀಡಿದ್ರು ಮತ್ತು ತಮ್ಮ ಅಮೃತವಾಣಿಯೊಂದಿಗೆ ಹಾಜರಿದ್ದ ಮರಾಠಿ ಸಹೋದರರಿಗೆ ಸಾಮಾಜಿಕ ಜ್ಞಾನೋದಯ ಮತ್ತು ಆತ್ಮಾವಲೋಕನದ ಕುರಿತು ಆಳವಾದ ಮಾರ್ಗದರ್ಶನ ನೀಡಿದ್ರು. ನಮ್ಮ ಸಮಾಜವು ಸುಶಿಕ್ಷಿತರಾಗಿರಬೇಕು, ಸುಸಂಸ್ಕೃತರಾಗಿರಬೇಕು ಮತ್ತು ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ಕಾಣಬೇಕು, ಸಮಾಜದ ಸಹೋದರರು ಒಟ್ಟಿಗೆ ಬರಬೇಕು, ಸಮಾಜದಲ್ಲಿ ಏಕತೆ ಇರಬೇಕು, ಸಹೋದರ ಸಹೋದರಿಯರ ಸಂಬಂಧವನ್ನು ಬೆಳೆಸಬೇಕು, ಮಹಿಳೆಯರನ್ನು ಗೌರವಿಸಬೇಕು ಇತ್ಯಾದಿ ಸ್ವಾಮೀಜಿ ತಮ್ಮ ಅಮೃತವಾಣಿಯಿಂದ ಎಲ್ಲರನ್ನೂ ಮೋಡಿ ಮಾಡಿದ್ರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಕಾರ್ಪೊರೇಟರ್ ಅನಿಲಣ್ಣ ಮಾನೆ ಸಾಹೇಬ್, ಕಾರ್ಪೊರೇಟರ್ ರಾಮಣ್ಣ ಮಾನೆ, ಶ್ರೀಮಂತ ನಂದರಾಜಿ ನಿಂಬಾಳ್ಕರ್ ಸರ್ಕಾರ್, ಬಾಳಾಸಾಹೇಬ್ ಶಿಂಗ್ಟೆ ಮತ್ತು ಇತರ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಚಿಕ್ಕೋಡಿ ಕಾರ್ಪೊರೇಟರ್ ಅನಿಲಣ್ಣ ಮಾನೆ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಚಿಕ್ಕೋಡಿ ತಾಲೂಕಿನ ಹಲವೆಡೆ ಮರಾಠಿ ಬಂಧುಗಳು ಉಪಸ್ಥಿತರಿದ್ದರು. ಚಿಕ್ಕೋಡಿಯ ಮರಾಠ ಸಮಾಜ್ ಸೇವಾ ಸಂಘದ ಮುಖ್ಯಸ್ಥ ಶಂಕರ್ ಚವ್ಹಾಣ, ನಿಪಾಣಿ ತಾಲೂಕಾ ಕ್ಷತ್ರಿಯ ಮರಾಠ ಪರಿಷತ್ ಅಧ್ಯಕ್ಷ ವಿನೋದ್ ಸಾಳುಂಖೆ, ಮಹಾದೇವ್ ಭೋಪಾಲೆ, ಕಿರಣ್ ಘಾಟ್ಗೆ ಸರ್, ಆನಂದ ಶಿಂದೆ, ವಿನೋದ್ ಯಾದವ, ಅರುಣ್ ಲೋಖಂಡೆ, ಅಮಿತ್ ಲಕ್ಕಡೆ, ಶ್ರೀಮತಿ ವಂದನಾ ಭೋಸ್ಲೆ, ಶ್ರೀಮತಿ ವಂದನಾ ಭೋಸ್ಲೆ ಪ್ರೋ ಬಹಿಣಿ ಇವರೊಂದಿಗೆ ಚಿಕ್ಕೋಡಿ ಮರಾಠ ಸಮಾಜ್ ಹಾಗೂ ಮಹಿಳಾ ಮಂಡಳದ ಸದಸ್ಯರು ಉಪಸ್ಥಿತರಿದ್ದರು. ಈ ತಾಲೂಕಾ ಮಟ್ಟದ ಸಮಾವೇಶಕ್ಕೆ ಸುಮಾರು ಇನ್ನೂರರಿಂದ ಮುನ್ನೂರು ಮರಾಠ ಬಂಧುಗಳು, ಪುರುಷರು ಮತ್ತು ಮಹಿಳೆಯರು ಮತ್ತು ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸದಲಾಗ ನಗರ ಪ್ರತಿನಿಧಿ ಅಣ್ಣಾ ಸಾಹೇಬ್ ಕದಂ.